ಹಾಯ್ ಹಲೋ ನಮಸ್ಕಾರ, welcome back to my YouTube blog. ನಮ್ಮ ಕಲ್ಮಠಕ್ಕೆ ಬಂದು ಎರಡು ದಿನ ಆಯಿತು ಅಮ್ಮನ ಮನೆಗೆ. ಈಗ ಸ್ಟ್ರೋಲರ್ ಇರೋದ್ರಿಂದ ಅದರೊಳಗೂ ಮಲಗ್ತಾನೆ, ಹಾಗಾಗಿ ಜೋಲಿ ಕಟ್ಟಿರಲಿಲ್ಲ. ಸ್ವಲ್ಪ ಶೀತ ಕೆಮ್ಮು ಆದಂಗಿತ್ತು, ಹಾಗಾಗಿ ತುಂಬಾ ರಚ್ಚೆ ಮಾಡ್ತಾಯಿದ್ದ, ಹಾಗಾಗಿ ಜೋಲಿ ಕಟ್ಕೊಂಡಿದ್ದೀನಿ. ಇರೋಂತಹ ಮೆಟೀರಿಯಲ್ಸಲ್ಲೇ ಈ ಥರ ಎಷ್ಟು ಚೆನ್ನಾಗಿ ಜೋಲಿ ಕಟ್ಕೋಬೋದು ಗೊತ್ತಾ. ನಾನು ಏನೇನು ಮೆಟೀರಿಯಲ್ಸ್ನ ಯೂಸ್ ಮಾಡಿದ್ದೀನಿ ಈ ಥರ ಜೋಲಿ ಕಟ್ಟೋದಕ್ಕೆ ಅಂತ ಹೇಳಿ ಒಂದು ಶಾರ್ಟ್ ವಿಡಿಯೋ ಮಾಡಿ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೇನು ಟ್ರಿಪ್ ಹೋಗಿರೋರು ಇವತ್ತು ಸಂಜೆ ಬರ್ಬೋದು. ನಾನು ಇಲ್ಲಿಗೆ ಬರೋದಕ್ಕೆ ಹೇಳಿದ್ದೀನಿ, ನಮ್ಮೂರಿಗೆ ಕಲ್ಮಠಕ್ಕೆ ಬರೋದಕ್ಕೆ ಹೇಳಿದ್ದೀನಿ. ಯಾಕಂದರೆ ಫೈರ್ ಕ್ಯಾಂಪ್ ಎಲ್ಲ ಅಷ್ಟು ಎಫೆಕ್ಟಿವ್ ಅನಿಸಲ್ಲ ಬೇರೆ ಕಡೆ ಮಾಡಿದ್ರೆ. ಇಲ್ಲಿ ನಮ್ಮೂರಲ್ಲಾದರೆ ಫೈರ್ ಕ್ಯಾಂಪ್ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ಒಂದು ನಾನ್ ವೆಜ್ ಡಿನ್ನರ್ ಸ್ಪಾನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಮಗನಿಗೆ ಇವಾಗ ಜಾಕಾಯಿ ಕೊಡ್ತಾ ಇದ್ದೀನಿ. ಮೂರು ತಿಂಗಳು ಒಳಗಡೆ ಕೊಡಬೇಕು ಅಂತ ಹೇಳ್ತಾರೆ, ಆದರೆ ನನ್ನ ಮಗನಿಗೆ ನಾನು ತಾಯಿ ಹಾಲು ಬಿಟ್ಟರೆ ಬೇರೆ ಏನೂ ಆರು ತಿಂಗಳವರೆಗೂ ಕೊಟ್ಟೇ ಇಲ್ಲ ನಾನು. ಹಾಗಾಗಿ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಜಾಕಾಯಿ ಪ್ರಮಾಣ ದೊಡ್ಡೋರ್ಗೇನೆ ಜಾಸ್ತಿ ತಿಂದರೆ ಟಾಕ್ಸಿಕ್ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಈ ಥರ ತುಪ್ಪದಲ್ಲಿ ತೇದು ಇಡೋದ್ರಿಂದ ಮಾತ್ರ ಅದ್ರ ಪ್ರಾಪರ್ಟೀಸ್ ಹೆಚ್ಚಿಗೆ ಆಗುತ್ತೆ ಅಂತಲೇ ಹೇಳ್ತಾರೆ. ಇದೊಂದು ಟ್ರೆಡಿಷನಲ್ ಪ್ರಾಕ್ಟೀಸ್ ಅಂತಲೇ ಹೇಳ್ಬೋದು. ನಮಗೆಲ್ಲ ಇಟ್ಟಿದ್ದಾರೆ, ಹಾಗೆ ನಾನು ನನ್ನ ದೊಡ್ಡ ಮಗಳಿಗೂ ಕೂಡ ಇಟ್ಟಿದ್ದೀನಿ. ಆದರೆ ಈಗಿನ ಮಕ್ಕಳಿಗೆ ಏನಾದರೂ ಇಡಬೇಕು ಅಂದರೆ ನಮಗೂ ಸ್ವಲ್ಪ ಭಯನೇ ಇರುತ್ತೆ. ಈ ಸರಿ ಮಾತ್ರ ನನ್ನ ಮಗುಗೆ ಒಂದು ಆರು ತಿಂಗಳವರೆಗೂ ಏನೂ ಕೊಡಬಾರ್ದು ಅಂತ ಹೇಳಿ ಸ್ಟ್ರಿಕ್ಟಾಗಿ ಫಾಲೋ ಮಾಡಿದ್ದೆ. ಸೊ ಇವಾಗ ಆರು ತಿಂಗಳು ನಡೀತಾ ಇದೆ ಅವನಿಗೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ತಿನ್ನಿಸ್ತಾ ಇದ್ದೀನಿ. ಆ್ಯಕ್ಚುಲಿ ನಾನು ಇಷ್ಟು ತೆಗೆದುಕೊಂಡಿದ್ದಷ್ಟು ನನ್ನ ಮಗುಗೆ ತಿನ್ನಿಸ್ತಾ ಇಲ್ಲ, ಸ್ವಲ್ಪ ಮಾತ್ರ ತಿನ್ನಿಸ್ತೀನಿ. ಇನ್ನು ಉಳಿದಿರೋದು ನನ್ನ ಮಗಳಿಗೂ ಕೂಡ ತಿನ್ನಿಸ್ತೀನಿ. ತುಪ್ಪದಲ್ಲಿ ಜಾಕಾಯಿನ ತೇದು ಇಡೋದ್ರಿಂದ ಹೆಲ್ತ್ ಬೆನಿಫಿಟ್ಸು ಜಾಸ್ತಿನೇ ಇದೆ. ಎಕ್ಸ್ಪೆಷಲಿ ಎಳೆ ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಗ್ಯಾಸ್ ಈಸಿಯಾಗಿ ಪಾಸ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಡೈಜೆಷನ್ಗೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ. ಅಮ್ಮ ಮತ್ತು ಅಜ್ಜಿನೂ ಕೂಡ ಅದೇ ಹೇಳ್ತಾ ಇದ್ದಿದ್ದು. ಅವರವರ ಮಕ್ಕಳ ಬಗ್ಗೆ ತಾಯ್ದಿರಿಗಿಂತ ಜಾಸ್ತಿ ಯಾರಿಗೂ ಗೊತ್ತಿರೋದಿಲ್ಲ. ನಿಮ್ಮ ಮಕ್ಕಳು ಹೇಗೆ ರಿಯಾಕ್ಟ್ ಮಾಡ್ತಾರೆ, ಯಾವುದೇ ಒಂದು ಸ್ಟಾರ್ಟ್ ಮಾಡಿ ಸ್ವಲ್ಪ ಪ್ರಮಾಣದಲ್ಲೇ ಸ್ಟಾರ್ಟ್ ಮಾಡಿ. ಈ ಥರದ್ದು ಯಾವುದಾದ್ರೂ ಮನೆ ಮದ್ದು ಇಡಬೇಕಾದ್ರೆ ಅದ್ರ ಬಗ್ಗೆ ಚೆನ್ನಾಗಿ ಸ್ಟಡಿ ಮಾಡಿ ಆಮೇಲೆ ಶುರು ಮಾಡೋದು ತುಂಬ ಒಳ್ಳೆಯದು. ನಾನು ಕೂಡ ಚೆನ್ನಾಗಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ ಮೇಲೇ ನನ್ನ ಮಗುಗೆ ಸ್ವಲ್ಪ ಪ್ರಮಾಣದಲ್ಲಿ ಸ್ಟಾರ್ಟ್ ಮಾಡ್ಕೊಂಡಿದ್ದು.
ನೋಡು, ಆ ಮಣ್ಣು ಮೇಲೆ ಮುಚ್ಚಿಬಿಟ್ಟೈತಂತೆ ಅಪ್ಪಾಜಿ.
ಗಿಡ ಎಲ್ಲ ಹಾಕಿದೆಯಲ್ಲಿ?
ಹ್ಞೂ, ಗುಲಾಬಿ ಗಿಡ ಹಾಕಿದ್ದೀನಿ ನೋಡು.
ಅಮ್ಮ ನಮ್ಮನೆಯಿಂದ ಬಂದಮೇಲೆ ಇಲ್ಲಿ ಸುತ್ತಮುತ್ತ ಏನು ಗಿಡ ಎಲ್ಲ ಹಾಕೊಂಡಿದ್ರು ಅದೆಲ್ಲ ಸ್ವಲ್ಪ ಹಾಳಾದಂಗಾಗಿತ್ತು. ಬಂದಾಗ್ಲಿಂದನೂ ಇದನ್ನು ರೆಡಿ ಮಾಡಿದ್ದೆ ಕೆಲಸ ಅಂತೆ.
ಇವೇನಾ ಹೊಸ್ದಾಗಿ ಹಾಕಿರೋದು?
ಹ್ಞೂ, ಅದೊಂದು ಅದೊಂದು
ಬೆಳಗ್ಗೆ ಹಾಕಿರೋದಾ?
ಆ ಕಡೆ ಬೆಳಗ್ಗೆ ಹಾಕಿದ್ದೀನಿ.
ಹ್ಞೂ. ಏನು ಗಿಡ ಅದು?
ಅಡಿಕೆ ಗಿಡ
ಯಾಕೆ ಹಂಗಾಗ್ಬಿಟ್ಟೈತೆ ಅದು?
ಅದೇನೋ ಕಡ್ದು ಬಿಟ್ಟಿತ್ತು, ಇದನ್ನ ಇಕ್ಕೋ ಹೊತ್ತಿಗೆ ಎರಡು ಸುಳಿ ಬೆಳ್ಕೊಂಡೈತೆ.
ಓ, ಹೋಗಿ ಮತ್ತೆ ಬೆಳ್ಕೊಂಡಿರೋದು ಅದು?
ಹ್ಞೂ, ಅದು ಹಂಗಾಗ್ಬೇಕಾಗಿತ್ತು. ಅದು
ಇದ್ರ ಜೊತೆಗೆ ಇಟ್ಟಿದ್ದಿದ್ದಾ? ಇವೆಲ್ಲ ನೋಡಿ ಎಷ್ಟು ದೊಡ್ಡದಾಗಿದ್ದಾವೆ.
ಅದು ಹೋಗ್ಬಿಡ್ತಲ್ಲ.
ಹಳ್ಳಿನಲ್ಲಿರೋರಿಗೆ ಈ ಥರನೇ ಯಾವಾಗಲೂ ಏನಾದರೂ ಕೆಲಸ ಮಾಡ್ತಾ ಇರೋರಿಗೆ ನಮ್ಮ ಮನೆಗಳಲ್ಲಿ ಸಿಟಿನಲ್ಲಿರೋದು ಅವ್ರಿಗೆ ಸ್ವಲ್ಪ ಕಷ್ಟನೇ. ಅಲ್ಲಿದ್ದಾಗಲೂ ಅಷ್ಟೇ ಫ್ರೀ ಟೈಮ್ನಲ್ಲಿ ನಮ್ಮಮ್ಮ ನಮ್ಮದೇ ಒಂದು ಸ್ವಲ್ಪ ಸೈಟ್ ಇತ್ತು ಪಕ್ಕದಲ್ಲಿ, ನಮ್ಮ ಮನೆ ಪಕ್ಕನೇ ಸ್ವಲ್ಪ ಸೈಟ್ ಇತ್ತಲ್ಲ, ಅಲ್ಲೂ ಕೂಡ ಏನಾದರೂ ಗಿಡಗಳು ಹಾಕೋದು, ಮತ್ತು ಅದನ್ನೆಲ್ಲ ಕಿ ನೀಟಾಗಿ ನೋಡ್ಕೊಳ್ಳೋದು, ಪಾತಿ ಮಾಡೋದು, ಈ ಥರ ಕೆಲಸ ಮಾಡ್ತಾಯಿದ್ರು. ನಾನು ಸ್ವಲ್ಪ ಕರಿಬೇವಿನ ಗಿಡ, ನಿಂಬೆ ಗಿಡ ಎಲ್ಲ ಹಾಕ್ಕೊಂಡಿದ್ದೀನಿ. ಆದರೆ ನನಗೆ ಹೋದ ವರ್ಷದಿಂದ ನೋಡ್ಕೊಳ್ಳೋಕ್ಕಾಗಿಲ್ಲ. ಅಲ್ಲೆಲ್ಲ ಹೀಗೆ ಬೇಡದಿರೋ ಗಿಡ ಗಂಟೆ ಎಲ್ಲ ಬೆಳ್ಕೊಂಡಿತ್ತು, ಅದನ್ನೆಲ್ಲ ಕಿತ್ತಾಕೋದು ಅದೆಲ್ಲ ಅಮ್ಮ ಮಾಡ್ತಾಯಿದ್ರು. ಅಲ್ಲೇ ಮಾಡ್ತಾರೆ ಅಂದರೆ ನಮ್ಮಮ್ಮ ಅವತ್ತಿಂದ ಎಷ್ಟು ನೀಟಾಗಿ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದಾರೆ ಮನೆ ಮುಂದೆ. ಇನ್ನೂ ಆ ಕಡೆ ತೋರಿಸ್ತೀನಿ. ಅಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಇವಾಗ ಕ್ಲೀನ್ ಮಾಡ್ಕೊಂಡಿದ್ದಾರೆ. ಹಾಗೆ ಮನೆ ಮುಂದೆ ನೋಡಿ ಎಷ್ಟು ಪೇಪರೆಲ್ಲ, ಅಂದರೆ ನಮ್ಮದು ಒಂದೇ ಮನೆ, ನಾವೇ ಇಷ್ಟೊಂದು ಗಲೀಜು ಮಾಡ್ಕೊತೀವಿ. ಇನ್ನು ನಮ್ಮ ಮನೆಗಳು ಸಿಟಿಗಳ ಕಡೆ ಕೇಳಬೇಕಾ? ಇನ್ನು ನಮ್ಮ ಪಕ್ಕದಲ್ಲಿ ಯಾವುದಾದ್ರೂ ಒಂದು ಖಾಲಿ ಸೈಟ್ ಇತ್ತು ಅಂದರೆ ಸಾಕು, ಅಲ್ಲೇ ಒಂದಷ್ಟು ಗಲೀಜು ಮಾಡಿರ್ತಾರೆ.
ನಾನು ಒಂದು ತಗೊಂಡು ಇಟ್ಕೊಂಡಿದ್ದೀನಿ ಕಣಮ್ಮ, ಆ ಥರದ್ದು. ಬಾಗಲಗುಂಟೆ ಜಾತ್ರೆಗೆ ಹೋದಾಗ ತೆಗ್ದಿಟ್ಕೊಂಡಿದ್ದೀನಿ ಅಲ್ಲಿ ನಮ್ಮನೆ ಹತ್ರ.
ಯಾವಾಗ? ಮೊನ್ನೆ ಹೋದಾಗ್ಲ?
ಅಲ್ಲ, ಹೋದ ವರ್ಷ ತಗೊಂಡು ಇಟ್ಕೊಂಡಿದ್ದೆ. ನಮ್ಮನೆ ಪಕ್ಕದಲ್ಲಿ ನೀನೇ ಏನಾದರೂ ಗಿಡಗಳು ಹಾಕ್ತಿರ್ತೀಯಲ್ಲ, ಆ ಬಿಲ್ಡಿಂಗ್ನವ್ರು ಎಲ್ಲ ಪೇಪರೆಲ್ಲ ಕಸ ಕಡ್ಡಿ ಎಲ್ಲ ಹಾಕ್ಬಿಡ್ತಾರೆ. ಕೈಯಲ್ಲಿ ಎತ್ತಕ್ಕಾಗುತ್ತಾ ಅದನ್ನು? ನಾನೇ ಯಾವಾಗಾದರೂ ಕ್ಲೀನ್ ಮಾಡ್ತೀನಿ.
ತೋರಿಸಲ್ಲ ಅದನ್ನ ನನಗೆ ಸರಿ.
ಈ ಸಿಕ್ಕಿರಲಿಲ್ಲ ಅದು. ನೆನ್ನೆ ರೂಮೆಲ್ಲ ಕ್ಲೀನ್ ಮಾಡಿದೆ, ಮೇಲ್ಗಡೆದು ಸ್ಟೋರೇಜ್ ರೂಮು, ಆವಾಗ ಸಿಕ್ತು.
ನಿನ್ನೆ ದೊಡ್ಡದು ಪಟಾಕಿ ಹೊಡೆದ್ಬಿಟ್ರು ಇಲ್ಲಿ.
ಆಲೆ ಎಲ್ಲಿ ಹೋದ ವರ್ಷವೂ ಏನು ಕ್ಲಿಯರ್ ಕೆಲಸ ಮಾಡ್ಕೊಳಕ್ಕಾಗಿಲ್ಲ, ಈ ವರ್ಷವೂ ಮಾಡ್ಕೊಳಕ್ಕಾಗಿಲ್ಲ. ಹೋದ ಸರಿ ಎಲ್ಲ ಪ್ರೆಗ್ನೆಂಟ್ ಅಂತ ಮಾಡೋಕ್ಕಾಗಿಲ್ಲ, ಈ ಸರಿ ಎಲ್ಲ ಪಾಪು ಇದೆ ಸಣ್ಣದು, ಮುಟ್ಟೋಕ್ಕಾಗಲ್ಲ ಅವೆಲ್ಲ ಅಂತ ಹೇಳಿ ಮಾಡಿಲ್ಲ. ಒಂದು ಮನೆಯಲ್ಲಿ ಇಷ್ಟು ಪೇಪರ್ ಬೀಳುತ್ತೆ ಅಂದರೆ ಇನ್ನು ಬೆಂಗಳೂರಲ್ಲಿ ಕೇಳಬೇಕಾ? ಹಾಂ, ಒಂದು ಬಿಲ್ಡಿಂಗ್ನಲ್ಲೇ ಅಷ್ಟೊಂದು ಮನೆ ಇರುತ್ತೆ, ಒಂದು ಹತ್ತು ಹದಿನೈದು ಮನೆ ಇರುತ್ತೆ. ಅವರೆಷ್ಟು ಕಸ ಕಡ್ಡಿ ಹಾಕ್ಬೋದು? ಅವ್ರೇನು ಮಾಡ್ತಾರೆ ಹೇಳು? ಬಿ ಬಿ ಎಂ ಪಿಗೆ ಬರ್ತಾರಲ್ಲ, ಅವ್ರಿಗೆ ಹಾಕಲ್ಲ. ನಮ್ಮ ಥರ ಯಾವುದಾದ್ರೂ ಸೈಟ್ಗಳು ಬಿಟ್ಕೊಂಡಿರ್ತಾರಲ್ಲ ಪಕ್ಕದಲ್ಲಿ, ಅಲ್ಲೆಲ್ಲ ತುಂಬ್ತಾರೆ.
ನೋಡಿತ್ತಲ್ಲ.
ಅಣ್ಣ ಎಲ್ಲ ಸೊಡ್ರಣ್ಣ ಅಣ್ಣ.
ಎಷ್ಟು ಸಿಕ್ಕಾಯ್ತಮ್ಮ ಅಡಿಕೆ? ಇದೇ ಸರಿನಾ ಪರಮೇಶ ಫಸ್ಟು ಫಸ್ಲು?
ಆ ಸರಿ ಆ ಸರಿ ಒಂದು ಸ್ವಲ್ಪ ಸಿಕ್ಕಿತ್ತಲ್ಲ.
ಹ್ಮ್ ಇಷ್ಟೇ ಇದೆ ಮೊದಲನೇ ಸರಿ ಸಿಕ್ಕಿದ್ದು.
ಎಷ್ಟಮ್ಮ ಆ ಸರಿ ಸಿಕ್ಕಿತ್ತು ಅಂತ ಹೇಳ್ತಾ ಇದ್ದಮ್ಮ?
ಆ ಸರಿ ಒಂದು ಚೀಲ ಸಿಕ್ಕಿದ್ದು, ಈಗ ಒಂದು ಎರಡು ಚೀಲ ಸಿಕ್ಕಿದ್ದು.
ಆ ಸರಿ ಒಂದು ಸ್ವಲ್ಪ ಮಾರ್ನಮಿ ಹಬ್ಬದ ಕುಯ್ದ್ವಲ್ಲ.
ಹ್ಞೂ
ಸುವಿ ನಾವು ಬೆಳೆದಿರೋ ಗಿಡ, ನಾನು ಹಾಕಿದ ಗಿಡ.
ಹ್ಞೂ
ಈ ತೆಂಗಿನ ಗಿಡ ನೋಡಿ, ಎಳ್ನೀರು ಕುಡಿಬೇಕು ಅನ್ಸುತ್ತೆ. ನಾನು ಹಾಕಿದ ಗಿಡ ಇದು.
ಹ್ಞೂ
ಕುಡಿಯಪ್ಪ.
ಈ ಮನೆ ಕಟ್ಬೇಕಾದ್ರೆ ಹಾಕಿತ್ತಾನೆ ತೆಂಗಿನ ಮರ ಇದು.
ಹ್ಮ್
ಎಲ್ಲೋಗಿದ್ದ ಜಾನಿ?
ಹೊಡ್ಸ್ಕೊಂಡದೆ ಕಾಲು ಕುಣ್ತದೆ.
ಕುಡ್ದು ಆ ಬಾಗ್ಲ ಕಣ ಇಲ್ಲ ಸೋಡತ್ತ ತಿರ್ಗಾ ಹಚ್ಕೆ ನೀವು ಅಲ್ಲಿ.
ನೋಡಿ ಬ್ಲಡ್ ಹೋಗ್ತಾನೆ ಐತೆ.
ಏನು ಪ್ಲಾಸ್ಟರ್ ತಂದು ಹಾಕ್ಬಿಡು.
ತೋರಿಸಿ ತೋರಿಸಿ, ತೆಗ್ದು ಕೆಳಗೆ ಬಿಟ್ಬಿಡ್ತೀನಿ ಪಾಪಣ್ಣ ನಾನು.
ಇದೆಲ್ಲ ಪ್ಲಾಸ್ಟ್ರವೇ. ನನ್ನ ಮೊಮ್ಮಗಳು ನನ್ನ ಮೊಮ್ಮಗಳು ಮಡಗಿದ್ಲು ಚಿಕ್ಕೋಳು.
ಆ
ತಾಂಬರ ಅದನ್ನ ಒಳಗಡೆ ಇರೋದು ಎತ್ಕೊಂಬಂದು ಕೊಡು. ಕೆಳಗೆ ಬರ್ತಾವ ನಾವು.
ಬ್ಲಡ್ ಬರ್ತಾ ಐತೆ ನೋಡ್ರಿ.
ನೋಡೋಣ ಅವನ್ನ
ಎತ್ಕೊಳಮ್ಮ.
ಹೆಂಗ್ ಹೋತವ್ ನೋಡು ಕೆಳಿಕೆ.
ಪಾಪ ಸ್ಕಂದ.
ಡಿಸೈನ್ ಡಿಸೈನ್ ಆಗಿ ಬೊಟ್ಟಿಕ್ಕಿದ್ದೀನಿ ಕೈಗೆ. ತರ್ಸ ಕೈನ.
ಇದೆಲ್ಲ ಬೀಳ್ತದ.
ಶುಂಠಿ ಟೀ ಮಾಡಿದರೆ ಅಮ್ಮವರೆಲ್ಲ ಕೆಲಸ ಮಾಡ್ತಾಯಿದ್ರಲ್ವ, ಹಾಗಾಗಿ ಶುಂಠಿ ಟೀ ನಾನು ಕುಡಿಯಲ್ಲ, ಇವ್ರ ಜೊತೆ ಎಲ್ಲ ಸುಮ್ಮನೆ ಕಂಪ್ನಿ ಕೊಡೋದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ.
ಕುಡಿಯೋ ಟೀನಾ?
ಇವ್ರು ಮೂರು ಜನಕ್ಕೂ ಅಡಿಕೆಕಾಯಿ ಸುಳಿಯೋಕ್ಕೆ ಬರಲ್ಲ. ನಮ್ಮನೆ ಕೆಲಸ ಸ್ವಲ್ಪನೋ ಜಾಸ್ತಿನೋ ಕೈಲಾದಷ್ಟು ನಾವೇ ಮಾಡ್ಕೋಬೇಕು.
ಶುಂಠಿ ಟೀ.
ಇವಾಗ ಸ್ವಲ್ಪ ಕಷ್ಟ ಆಗುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಅದೇ ಪ್ರಾಕ್ಟೀಸ್ ಆಗುತ್ತೆ.
ಹೋಗವ, ಕರೆ ಆಗ್ತದ ಕೈ ಕೂಡ ಬಿಳೆ ಬಟ್ಟೆ ಆ ಕಡೆ ನೀರು. ಇವ್ ಅಪ್ಪಾಜಿ ಯಾವಾಗ ಕರೆ ಆಗ್ತದ ಕರೆ ಆಗ್ತದೆ ಅಂತಾನೆ, ಕರೆ ಆಗಂದು ಕರೆನೂ ಆಗಲ್ಲ ಏನೋ ಆಗಲ್ಲ, ಸುಮ್ಮನಿರು ಅಂದ್ಬಿಟ್ಟು ಹೋಗಿ ಬಾಗ್ಲಾಕ್ ಕರೆ ಹಾಕದಂತೆ ಕರೆ.
ಖರೆ ಆಗ್ತದಂತೆ ಖರೆ. ಸುಮ್ಮನೆ ಪಜ್ಜಿ ಅಂತ ಅನ್ಕೊಂಡು ಹೋಗ್ತಾರೆ.
ನಮ್ಮ ಭುವಿತನ ಬಗ್ಗೆ ಹೇಳ್ತಾ ಇದ್ದಾರೆ. ಈ ನಡುವೆ ಅಂತೂ ಅವಳದೇ ಮಾತು ಮನೆಯಲ್ಲಿ, ಅಷ್ಟು ಮುದ್ದು ಮುದ್ದಾಗಿ ಮಾತಾಡ್ತಾ ಇರುತ್ತೆ. ದೊಡ್ಡವ್ರು ಮಾತಾಡ್ದಂಗೆ ಒಂದೊಂದು ಸರಿ ಮಾತಾಡುತ್ತೆ. ಇದು ಕ್ರಿಸ್ಮಸ್ ಪ್ಲಮ್ ಕೇಕು ನಮ್ಮಣ್ಣ ಆಫೀಸಿಂದ ಬರಬೇಕಾದ್ರೆ ತೊಗೊಂಡು ಬಂದಿದ್ದ. ವಾಣಿ ಎಲ್ಲರಿಗೂ ಶೇರ್ ಮಾಡಿ ಕಟ್ ಮಾಡಿ ಕೊಟ್ಟಿದ್ದಾಳೆ. ಹಾಗೆ ಅಡಿಕೆಕಾಯಿನ ಕಟ್ ಮಾಡ್ಕೊಂಡಿದ್ರಲ್ಲ, ಅದನ್ನೆಲ್ಲ ಹಾಕಿ ಬೇಯಿಸ್ತಾ ಇದ್ದಾರೆ. ಇದು ಎರಡನೇ ಸರಿ ಬೇಯಿಸ್ತಾ ಇರೋದು. ಇಷ್ಟು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳೋದು, ಚಿಕ್ಕದು ಮಡಕೆ ಇಟ್ಬಿಟ್ಟು ಬೇಯಿಸ್ಕೊತಾ ಇರೋದು.
ಒಣಗಾಕ್ಬಿಟ್ಟು ಬಂದ್ರಾ
ಹ್ಞೂ
ತಗೊಂಡೋಗಿ?
ಹ್ಞೂ ಒಣಗಾಕ್ಬೇಕು.
ಹೆಂಗೆ ಬಸ್ತಿತ್ತು ಇದನ್ನ?
ಜಾಲರಿ ಒಳಗೆಲ್ಲ ಬಸ್ಕೊಂಡು ಅಡಿಕೆನ.
ಈಗ ಬಸಿತೀರ ಇನ್ನೂ ಸರಿ?
ಹ್ಞೂ, ಅದು ಮಾಡಬೇಕು.
ಹ್ಞೂ.
ಅಲ್ಲೋಡ ಕೋಳಿ ಮರಿ
ಏನು ತಕ್ಷ
ಏಯ್
ಇಲ್ಲೋಡ ನಾಯಿ, ಮೇಕೆ, ಕೋಳಿ, ಅಲ್ಲಿ ಬೆಕ್ಕು ಆ ಕಡೆ ಜಾಲರದಲ್ಲಿ.
ಹ್ಮ್
ಇಲ್ಲೇ ಇದ್ವಲ್ಲ ಏನದ?
ಬಿಟ್ರೆ ಓಡಾಡ್ಕೊಂಡಿರ್ತೀವಿ ಒಳಗೆ.
ಎಳೆ ಬೇಯಿಸ್ದಂಗೆ ಗೋಟು ಬೇಯಿಸಿದ್ರೆ ಇನ್ನೊಂದು ಐದು ನಿಮಿಷ ಇರಲಿ ಅಂದ್ರಿ.
ಏಯ್, ಕಾಲು ಗಂಟೆ ಮ್ಯಾಲೆ ಬೇಯಿಸಿದ್ದೀನಿ, ಸುಮ್ಮನಿರು.
ಅದಕ್ಕೆ ಎಲೆ ಅಡಿಕೆ ಎಲ್ಲ ಕುಟ್ಟಾಕಿದ್ರಾ?
ಹ್ಞೂ, ಅಷ್ಟೇ ಹಾಕಿದ್ದು.
ಇನ್ನೇನು ಹಾಕಿದ್ರಿ?
ಇಡೀ ಚಟ್ನಿ ಹಾಕ್ಬೇಕು.
ಹ್ಞೂ
ಚಟ್ನಿ ಬೇಡ, ಬಾಯಿ ಬೇಕದಲ್ಲ.
ಹ್ಞೂ. ಮನ್ಯಾಗ ಅಷ್ಟೇ ಅಲ್ವಾ ನಡೆಯುತ್ತೆ.
ಏನಪ್ಪ ಕಂದ? ಹಾ, ಏನಪ್ಪ ಸೌಂಡು ನಿಂದು? ಹಾ, ಏನಲ್ಲ ಅಲ್ಲೋಡ ಹಚ್ಚೋದು ಏನು ನೋಡು ತಕ್ಷ.
ಅವನ್ಗೆ ಅವೆಲ್ಲ ನೋಡೋ ತಾಳ್ಮೆ ಇಲ್ಲ.
ಏನೂ ಇಲ್ಲ ಅವನಿಗೆ. ತಕ್ಷಣ ತಾಳ್ಮೆ.
ಹ್ಞೂ ಹ್ಞೂ ನೋಡಪ್ಪ, ಯಾಕಪ್ಪ ಅವನಿಗೆ ಕಷ್ಟ ಆಗ್ಬಿಟ್ಟೈತೆ ನನ್ನ ಮಗಂಗೆ.
ಏನೂ ಇಲ್ಲ, ಎಂಥದ್ದು ಇಲ್ಲ ಮಗುನು.
ನಾನು ಎತ್ಕೊಂಡಿರೋದು ಅವನು ಅಂತಾನೆ.
ಇಳ್ದು ಹೋಗ್ಬೇಕಾದೀಗ ಎಲ್ಗೋತಿಯೋ?
ಓಯ್
ಹಾಂ
ಸ್ವಾಮಿ,
ಮುಂದಿನ ವರ್ಷಕ್ಕೆ ಹೋಗಿ ಬಾ. ಸಾನ್ವಿ ಹಾಕ್ನಂಗಿಲ್ಲ, ತಿರ್ಗಾಡಿ ಮತ್ತೆ.
ಎಲ್ಗೋತಿಯಲ್ಲ, ಎಲ್ಗೋತೀಯ ಬಂಗಾರಿ? ಆ ಏ ಕಾವು ತಗೊಳ್ಬೇಕು ಅಂತ ಹೇಳಿ.
ತಕ್ಷಣ ನೀನು ಪಾರ್ಟ್ನರ್ ಆಗ್ಬಿಡ್ರಿ ಅವಾಗ.
ಓ, ಅಷ್ಟು ಕಾವೇನಾಗಲ್ಲ ತಳ್ರಿ.
ಏನೋ ಸ್ಕಂದ, ಸ್ಕಂದ, ತಕ್ಷಣ ನೀನು ಪಾರ್ಟ್ನರ್ ಅವಾಗ.
ಅವ್ನು ಬದ್ಲ ಕಿಲ್ಲಾಡಿ ನನ್ನ ಮಗ ಅವನು. ಹಾಂ, ನಿಮ್ಮ ಪಪ್ಪ ನಿಮ್ಮ ಪಪ್ಪ ಕಿರಣ ಬೆಂಕಿ ಇಟ್ಟಂಗೆ ಬಣ್ವೆಗೆಲ್ಲಿ ಬೆಂಕಿ ಕಂಬತ್ತಾನೋ.
ಹ್ಞೂ ಹ್ಞೂ ಇಬ್ಬರು ಪಾರ್ಟ್ನರ್ ಆಗಿ
ಅಷ್ಟೇ ವಯಸ್ಸಿನ ಅಂತರ ಇಬ್ರಿಗೂ.
ಹತ್ತು ತಿಂಗ್ಳುನಾ?
ಹ್ಞೂ
ಕುಡಿತಾ ಅದಕ್ಕೆ ಕುದಿತಾವಲ್ಲ.
ಏನ್ರಿ, ಆ ತೀಟೆ ಮಾಡಕ್ ಹೋಗ್ತೀರಾ ಇಬ್ರು? ತೀಟೆ ಆಡಕ್ ಹೋಗ್ತೀರಾ ಕಲ್ಬಟ್ಟಕ್ ಹೋಗಿ?
ಆ ಸರಿ ಚೆನ್ನಾಗಿ ಬೆಂದಿಲ್ಲ ಕಂಡ್ರೆ ಈಗ ಓಟು.
ಹ್ಞೂ ಹ್ಞೂ
ಒಂದು ಎರಡು ಲೀಟ್ರ್ ವಾಟರ್ can ಐತಲ್ಲ, ಅದಕ್ಕೆ ಹಾಕ್ಕೊಂಡು ಮಡಿಕೋ.
ಹ್ಞೂ ಹೆಂಗೆ ಮಾಡೋದು ಹೆಂಗೆ ಮಾಡೋದು
ಇನ್ನು ಎರಡು ಲೀಟ್ರ್ ವಾಟರ್ ಕ್ಯಾನ್ಗೆ ಹಾಕ್ಕೊಂಡು ಮುಂದಿನ ಇನ್ನೊಂದು
ಕಾಯಲು.
ಇದನ್ನ ಯಾಕೆ ಹಂಗೆ ಮಾಡಿಕೊಳ್ಳೋದು?
ಆ ಸರಿ ಆ ಸರಿ ಬಗ್ಗಿಸ್ಬಿಟ್ಟವ್ರೆ.
ಹ್ಞೂ
ಹಳ್ಳಿ ಚಕ್ಕೆ ಎಲ್ಲ ಹಾಕ್ಯಾರ, ಈ ಸರಿ ಹಳ್ಳಿ ಚಕ್ಕೆ ಹಾಕಿಲ್ಲ.
ಹ್ಞೂ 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 ಹಳ್ಳಿ ಚಕ್ಕೆ ಹಾಕಿದ್ರೆ ಕೆಂಪಗೆ ಬರುತ್ತೆ.
ಇನ್ನೊಂದು ಹ್ಞೂ ಕಲರ್ ಬರ್ತವೆ,
ಹ್ಞೂ, ಕೆಂಪು ಬರುತ್ತೆ.
ಹ್ಞೂ ಹಾಂ, ಆ ಥರ ಬರುತ್ತೆ.
ಅಂಗಡಿಯಲ್ಲಿ ಮಾರ್ತಾರಲ್ಲ ಆ ಥರ ಇರ್ತವೆ. ಇವು ಬೆಳ್ಳಗಿರ್ತವೆ ನಮಗೆ.
ಹ್ಞೂ ಹಿಂಗೆ ಇರಲಿ ಬಿಡು, ಬಟ್ ಟೇಸ್ಟ್ ಏನು ಡಿಫ್ರೆನ್ಸ್ ಬರಲ್ಲ ಅಲ್ಲ.
ಇಲ್ಲ ಇಲ್ಲ, ಅವು ಕಲ್ಲರ್ ಮಾರಕ್ಕೆ ಮಾತ್ರಮ್ಮ.
ಹ್ಞೂ
ನಿಲ್ಲಕಂಡ್ರಿ ಕೆಳಕಿಕ್ರಿ. ಇನ್ನ ಇದನ್ನ ಇನ್ನ ಇದನ್ನ ಗಟ್ಟಿ ಮಾಡಿಬಿಟ್ಟು.
ಬೇಯಿಸಿರೋ ಅಡಿಕೆನೆಲ್ಲ ತಗೊಂಡೋಗಿ ಮೇಲ್ಗಡೆ ಹಾರಾಕಿ ಅದನ್ನು ಚೆನ್ನಾಗಿ ಒಣಗಿಸ್ಕೊಂಡು ಎತ್ತಿಟ್ಕೊತಾರೆ. ಹಾಗೆ ನಾನು ಹೇಳಿದ್ನಲ್ಲ, ಅಮ್ಮ ಬಂದು ಬೆಂಗಳೂರಿಂದ ಬಂದಾಗಲಿಂದ ಮನೆ ಮುಂದೆ ಈ ಥರ ಎಲ್ಲ ಗಿಡಗಳೆಲ್ಲ ಹಾಕ್ಕೊಂಡಿದ್ರಲ್ಲ, ಅಲ್ಲೆಲ್ಲ ತುಂಬ ಬೇಡದಿರೋ ಗಿಡಗಳೆಲ್ಲ ಬೆಳ್ಕೊಂಬಿಟ್ಟಿತ್ತು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಇಷ್ಟು ನೀಟಾಗಿ ಮಾಡ್ಕೊಂಡಿದ್ದಾರೆ. ನನಗೆ ಬಂದಿದ್ದ ತಕ್ಷಣ ತುಂಬ ಇಂಪ್ರೆಸ್ ಮಾಡಿದ ಜಾಗ ಇದು. ಈ ತೆಂಗಿನ ಮರ ಇದೆಯಲ್ಲ, ಈ ತೆಂಗಿನ ಮರದಲ್ಲಿ ನಾನು ಪ್ರೆಗ್ನೆಂಟ್ ಇದ್ದಾಗ ನಾನು ಎಳ್ನೀರು ಅದರಲ್ಲೇ ಕುಡ್ದಿರೋದು. ನಮ್ಮ ವಾಣಿನೂ ಅಷ್ಟೇನೆ, ನಮ್ಮ ತಕ್ಷಣ ಪ್ರೆಗ್ನೆಂಟ್ ಇದ್ದಾಗ ಅವಳು ಜಾಸ್ತಿ ಎಳ್ನೀರು ಕುಡಿದಿರೋದು ಅದೇ ಮರದಲ್ಲಿ. ಹಾಗೆ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್.